Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಪ್ರತಿವಾರ ಪ್ರತಿಯೊಂದು ಸಂಚಿಕೆಯಲ್ಲಿ ಕೂಡ ನಾಡಿನ ರಾಜ್ಯದ ಹಲವಾರು ಸಾಧಕರನ್ನ ನಾನು ನಿಮಗೆ ಪರಿಚಯ ಮಾಡಿಸಿದ್ದೀನಿ. ಈ ಬಾರಿ ಕೂಡ ಅಂಥದ್ದೇ ಒಬ್ಬ ಸಾಧಕರ ಜೊತೆ ನಾನಿದ್ದೀನಿ.
ಈಗ ಏನನ್ನ ಕಾರ್ಯವೈತೆ ಅಂತ ಬಂದು ಕೇಳಿದರೆ ಈಗ ಕೂಡ ಪಟ್ಟಿ ಕೊಡ್ತಾರೆ ಗಂಗರೆಡ್ಡಿಯವರು.
ಯಾರು?
ಶರಣರು ಬಂದು ಕೇಳ್ತಿದಾರ, ಗಂಗರೆಡ್ಡಿಯವ್ರನ್ನ ಕರ್ಕೊಂಬರ್ರಿ ಅಂತದಾರ ಅಂದರೆ ಬಂದು ಕೇಳಿದರೆ ಆಯ್ತಪ್ಪ ಶರಣರಿಗೆ ಅಂದ್ರೆ ಕೊಡ್ತೀನಿ ಹದಿನೈದು ಸೆಂಟ್ಸ್ ಕೊಟ್ಟು ಮೊನ್ನೆ ಆ ತಾತನವರು ಸಮಾಧಿ ಆದ್ರು.
ಹ್ಞೂ ಹ್ಞೂ ಹ್ಞೂ
ಮೂರ್ತಿ ಪ್ರತಿಷ್ಠಾಪಕ ಅಂತ ಪಟ್ಟಿ ಕೇಳಕ್ಕೆ ಬಂದರೆ ಏ ಏನು ಬೇಕು, ಏನು ನಿನ್ನ ಇಷ್ಟಪ್ಪ ಅಂದರೆ ಹಂಗೆ ಬಂದು ಅಕ್ಕಿ ಇಸ್ಕೊಟ್ರು.
ಹಾಂ ಹಾಂ
ಎರಡು ಕ್ವಿಂಟಲ್ ಅಕ್ಕಿ, ಅದು ಹಳೆ ಅಕ್ಕಿ, ಒಳ್ಳೆ ವೈರಿ.
ಹ್ಞೂ
ಅಂಗಡಿಯಾಗ ಕೇಳಿ, ಏ ಒಳ್ಳೆ ಒಳ್ಳೆ ಅಕ್ಕಿ ಕೊಡು, ನಮ್ಮೂರವ್ರು ಬಂದಾರ ಇಲ್ಲಿಗೆ, ಪುಣ್ಯ ಕಾರ್ಯ ಐತೆ, ಏ ಬೆಲ್ಲ ಬೇಕಂತ, ಬೇಡಪ್ಪ ಬೆಲ್ಲ ಬೇಡ, ಅಕ್ಕಿ ಸಾಕು, ಎರಡು ಕ್ವಿಂಟಲ್ ಬೇಡ.
ಹ್ಞೂ
ಅದೇ ದೊಡ್ಡ ಮಂದಿಗೆ ಹಾಳು ಮಾಡ್ಯಾರ ಇವ್ರು ಕೂಡ. ಮಂದಿಗೆ ರೆಡ್ಡಿ ಅಂದರೆ ಹಿಂಗೆ ಕೊಟ್ಟಾರ, ಅಲ್ಲಿ ಹಿಂಗೆ ಇಸ್ಕೊಂಡಿಲ್ಲ.
ಹಾಂ ಹ್ಞೂ
ಇವತ್ತು ನನ್ನ ಮೊದಲು ಮಾಡಿ ಇನ್ನೊಬ್ರು ಮೊದಲು ಮಾಡಿ ನೂರಾರು ಎಕರೆ ಇದ್ದು ರೆಡ್ಡಿಯರು ಕೂಡ ಹಿಂಗೆ ಕೈ ಸಾಸ್ಕೊಂಡಾರ.
ಹಾಂ
ಹಿಂಗೆ ಯಾರು ಹತ್ತು ರೂಪಾಯಿ ಕೊಟ್ಟಿಲ್ಲ ಅವ್ರು ಕರೆಕ್ಟ್. ನಾವು ಅವ್ರು ಒಳ್ಳೆಯವರು, ಜನನ್ನ ಹತ್ತಾಳು ಸಾಕ್ಯಮರು, ಹತ್ತಾಳು ಕಳ್ಸೋರಲ್ಲ ಅವರು.
ಹಾಂ
ದುಡ್ಡೆಲ್ಲ ಮಂದಿಗೆ ದಾನ ಮಾಡ್ಯಾರ ನೋಡಿ, ಅವ್ರು ಏನು ಸಂಪಾದಿಸ್ಕೊಂಡಿಲ್ಲ. ಇದು ಎತ್ತರದ ಜಾಗ ಯಾವಾಗ ತಗೊಂಡು ಜಾಗ ಇದ್ರೆ ಜಾಗ ಮನೆ ಕಟ್ಕೊಂಡಾರ, ಇದ್ದು ರೊಕ್ಕ ಮನೆಗೆ ಇಟ್ಟಾರ, ಕೂತ್ಕೊಂಡಾರ.
ಆದರೆ ಈ ವ್ಯಕ್ತಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಜನರು ಚೆನ್ನಾಗಿರಬೇಕು. ಇವತ್ತೇನು ಬಳ್ಳಾರಿ ಅಲ್ಲ, ಬಳ್ಳಾರಿ ಸುತ್ತಮುತ್ತ ರೈತರು ಚೆನ್ನಾಗಿರಬೇಕು. ಅದರಲ್ಲಿ ಕೂಡ ನೇರ ನುಡಿ ದಿಟ್ಟ ನಿರಂತರ ಅನ್ನೋ ಹಾಗೆ ಪ್ರತಿಯೊಬ್ಬ ಮನುಷ್ಯರ ಹತ್ರ ಕೂಡ ಅದನ್ನು ಪ್ರಸ್ತುತ ಮಾಡಿ ಬಂದಿರತಕ್ಕಂಥ ವ್ಯಕ್ತಿ. ಬೇರೆ ಯಾವ ರಾಜ್ಯದಲ್ಲಿ ಅಲ್ಲ, ನಮ್ಮ ಬಳ್ಳಾರಿ ಜಿಲ್ಲೆ ತಾಳೂರು ರಸ್ತೆಯಲ್ಲಿರ್ತಕ್ಕಂಥ ಗಂಗಿರೆಡ್ಡಿ ಅವರ ಮನೆಯಲ್ಲಿದ್ದೇನೆ.
ಸರ್, ನಾನು ಬಳ್ಳಾರಿ ಬಂದ್ಬಿಟ್ಟು ಇಪ್ಪತ್ತೆರಡು ವರ್ಷ ಆಯಿತು. ಎಸ್ಪೆಷಲಿ ತಾಳೂರು ರೋಡಿಗೆ ಬಂದ್ಬಿಟ್ಟು ಹದಿನೆಂಟು ವರ್ಷ ಆಯಿತು ಸರ್. ನಾನು ಭಾಳ ರಾಜಕೀಯ ವ್ಯಕ್ತಿಗಳನ್ನ ಅವ್ರನ್ನೆಲ್ಲ ನೋಡಿದ್ದೀನಿ. ಆದರೂ ಯಾವುದೇ ಒಂದು ಪಕ್ಷದಲ್ಲಿ ಅವರು ಗುರುತಿಸ್ಕೊಂಡಿಲ್ಲ. ಎಲ್ಲೇ ಏನೇ ತಪ್ಪು ನಡೀತಾ ಇದೆ ಅಂದರೆ ಇವರು ಸ್ವಯಂ ಪ್ರೇರಿತವಾಗಿ ಅವರೇ ಯಾವುದೇ ಹೇಳ್ತಾ ಇರ್ತಾರಲ್ಲ, ಯಾವುದೋ ಕೇಸ್ ಆಗ್ಬೇಕಾದ್ರೆ ಸ್ವಯಂ ಪ್ರೇರಿತ ಆಗಿ ಹೆಂಗೆ ರಿಜಿಸ್ಟರ್ ಮಾಡ್ಕೊಂಡು ಬರ್ತಾರಲ್ಲ, ಆ ಥರ ಎಲ್ಲೇ ಏನೇ ಒಂದು ಸ್ವಲ್ಪ ತಪ್ಪು ಅಂತ ಅನಿಸ್ತಾ ಇದೆ ಅಂದರೆ ಇವರೇ ಸ್ವಯಂ ಅಲ್ಲಿ ಮುಂದೆ ಬಂದ್ಬಿಟ್ಟು ಏನಾಗಿದೆ ಏನಿಲ್ಲ ಅಂತೇಳಿ ಎದುರು ಬಂದ್ಬಿಟ್ಟು ಹೋರಾಡುವಾಗ ಹೋರಾಟ ಮಾಡೋ ದಿಟ್ಟ ವ್ಯಕ್ತಿ ಅಂದರೆ ಗಂಗಿರೆಡ್ಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವರು ಯಾವುದೇ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಾದ್ರೂ ಕೂಡ ಒಬ್ಬರ ಹಂಗೂ ಆಕ್ಷೇಪಣೆ ತೋರದೆ ಸ್ವಯಂ ಅವರೇ ಅವರು ಹಿಂದೆ ಎಷ್ಟು ಜನ ಬರ್ತಾರೆ ಬರಲಿ, ನಾನು ಅವರಿಗೆ ಬಾ ಅಂತ ಕರೆಯಲ್ಲ, ನೀವು ನನ್ನ ಹಿಂದೆ ಯಾಕೆ ಬರ್ತಾ ಇಲ್ಲ ಅಂತ ಒಬ್ರಿಗೆ ಪಾಯಿಂಟ್ ಔಟ್ ಮಾಡಲ್ಲ ಸರ್. ಅವರಾಗೆ ಹೋಗ್ಬಿಟ್ಟು ಅವರ ನಾಮಿನೇಷನ್ ಮಾಡಿಬಿಟ್ಟು ಖುದ್ದಾಗಿ ಪ್ರಚಾರ ಮಾಡಿಕೊಂಡು ಅವ್ರ ಬಗ್ಗೆ ಆದಂಥ ಒಂದು ಜನ ಸಮೂಹನೇ ಇದೆ ಸರ್. ಅವ್ರನ್ನೆಲ್ಲ ತಿಳ್ಕೊಂಡು ಅವ್ರ ಹಿಂದೆ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್.
ಹ್ಞೂ
ಅದನ್ನ ಹಂಗಾಗಿ ಅವ್ರನ್ನ ಮೊದಲಿಂದ ಇಪ್ಪತ್ತು ವರ್ಷದಿಂದ ಅವ್ ಅವರಿಗೆ ನಾವು ನಾವು ಪರಿಚಯ ಇಲ್ಲ ಸರ್. ನಾವು ಅವರು ಅವರು ಅವರೇನೋ ಅವ್ರ ಬಗ್ಗೆ ಏನಂತೇಳಿ ನಾವು ಯಾವತ್ತೂ ತಿಳ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಐತೆ ಅಂತೇಳಿ ಅವರಿಗೆ ಗೌರವ ಕೊಡೋದಾಗ್ಲಿ, ಇಲ್ಲ ಅಂತೇಳಿ ಅವ್ರನ್ನ ತಗ್ಗಿಸಿ ಮಾತಾಡೋದಾಗ್ಲಿ ಅವ್ರ ತಲೆ ಯಾವತ್ತೂ ನಾವು ಇವತ್ತು ಕಂಡಿಲ್ಲ ಸರ್.
ಹ್ಞೂ ಹ್ಞೂ
ಅವರಂತ ಸರಳ ಸಜ್ಜನ ನಾವು ಇದುವರೆಗೆ ಎಲ್ಲಿ ಕಂಡಿಲ್ಲ ಸರ್.
ಕಾರೇ ಇಲ್ಲ, ಬಂಗ್ಲೆ ಇಲ್ಲ, ಏನು ದೊಡ್ಡ ಸೆಕ್ಯೂರಿಟಿ ಇಲ್ಲ ಅಂತ ಒಬ್ಬ ಸಾಮಾನ್ಯ ಯುವಕ ಕೂಡ ಕೆಲವೊಂದು ಗುರುತುಗಳನ್ನ ಮಾಡ್ತಾನೆ. ಬಹುಶಃ ಇದು ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ.
ಇದು ಇವತ್ತಿನ ದಿನಕ್ಕೆ ಸಹಜ. ನೀವು ಮಾತಾಡ್ತಿರೋದು ಅತ್ಯುತ್ತಮ ಮಾತುಗಳನ್ನು ಮಾತಾಡ್ತಾ ಇದ್ದೀರಿ. ಯಾಕಂದರೆ ಇವತ್ತಿನ ದಿನ ರಾಜಕೀಯ ಅಂದರೆ ಒಂದು ಹಣ ಗಳಿಸೋದು ಅನ್ನೋ ಒಂದು ಭಾವನೆ ಜನಗಳಲ್ಲಿ ಮೂಡ್ಬಿಟ್ಟಿದೆ. ಅಂಥದ್ರಲ್ಲಿ ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ಒಬ್ಬ ನಮ್ಮ ಗಂಗಿರೆಡ್ಡಿ ಸಾರ್ ಬಗ್ಗೆ ಹೇಳೋದಾದರೆ ತುಂಬ ಪ್ರಾಮಾಣಿಕವಾಗಿರ್ತಾರೆ. ಯಾ ತಮಗೇನು ಅನ್ಸಿದ್ದನ್ನು ಮಾತಾಡ್ತಾರೆ, ಯಾವುದು ಮುಚ್ಚಿಲ್ಲ ಮೊರೆ ಇಲ್ಲ. ತಮಗೇನಾದರೂ ಕೆಲಸ ಆಗಬೇಕು ಅಂದಾಗ ಬಂದು ನಮ್ಮನ್ನೆಲ್ಲ ಕಾಣ್ತಾರೆ, ಮಾತಾಡಿಸ್ತಾರೆ, ಯಾವುದು ಭೇದ ಭಾವ ಇಲ್ಲ. ತಾನೇನು ಮಾಡ್ಬೇಕು ಅನ್ಕೊಂಡಿದ್ದನ್ನು ಫಸ್ಟ್ ತಿಳಿಸ್ತಾರೆ. ಅದ್ರ ಬಗ್ಗೆ ಹೋರಾಟ ಹಿಂಗಿದೆ ಅಂತಲೂ ಅದ್ರ ರೂಪರೇಷನು ನಮಗೆ ತಿಳಿಸ್ತಾರೆ. ತುಂಬ ಅತ್ಯುತ್ತಮ ಅಪರೂಪದ ವ್ಯಕ್ತಿ ಅಂತಲೇ ನಾವು ಪರಿಗಣಿಸ್ತೀವಿ ಈ ನಮ್ಮ ಭಾಗದ ಜನ. ಅಂದರೆ ಈ ಶ್ರೀನಗರ್ ಭಾಗದ ಜನ ತುಂಬ ಅಪರೂಪದ ವ್ಯಕ್ತಿ ಅಂತ ನಾವು ಪರಿಭಾವಿಸ್ತೀವಿ. ಕೆಲವೊಂದು ಜನ ನಿಮಗೆ ತಿಳಿದಾಗೆ ಕೆಲವೊಂದು ಜನ ಅಂತಾರೆ ಮಾಮೂಲು, ಅವರು ತುಂಬ ರಾಜಕೀಯ ಮಾತಾಡ್ತಾರೆ ಹಂಗೆ ಹಿಂಗೆ. ಬಟ್ ರಾಜಕೀಯ ಏನೇ ಮಾತಾಡಿದ್ರು ಅದರಿಂದ ಒಂದು ಉತ್ತಮವಾದ ಒಂದು ಫಲಿತಾಂಶವನ್ನು ಕೊಡ್ತಕ್ಕಂಥದ್ರಲ್ಲಿ ತುಂಬ ಮುಖ್ಯವಾಹಿನಿಯಲ್ಲಿರ್ತಾರೆ ಅಂತ ಮಾತ್ರ ನಾನು ಹೇಳಬಲ್ಲೆ ಸರ್. ಯಾಕಂದರೆ ನಾವು ಈಗ ಅವ್ರನ್ನ ನೋಡ್ಬಿಟ್ಟೆ ಭಾಳಷ್ಟು ಕಲ್ತಿದ್ದೀವಿ. ಈಗ ನಮ್ಮಲ್ಲೂ ಹೆಂಗಾಗಿದೆ ಅಂದರೆ ಅವ್ರನ್ನ ನೋಡ್ತಾ ನೋಡ್ತಾ ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಇದು ನಮ್ಮ ಮುಖ್ಯವಾಹಿನಿಗೆ ಬರಬಾರ್ದು ನಾವು, ಯಾಕೆಂದರೆ ಅವರು ಹಿರಿಯರಾಗಿದ್ದು ಮುಖ್ಯವಾಹಿನಿಗೆ ಬರ್ತಿಲ್ಲ, ನಮ್ಮಂಥ ಯುವಕರು ಅವ್ರನ್ನ ಮುಂದೆ ಇಟ್ಕೊಂಡು ನಾವು ಹೋಗೋದು ಸರಿಯಲ್ಲ ಅಂತ ಬಿಟ್ಟು ನಾವು ಭಾಳಷ್ಟು ಸಹಾಯ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವರು ಕೇಳ್ತಾರೆ ಏನೋ ಮಾಡಬೇಕು, ಈಗ ಆರ್ ಎಸ್ ಎಸ್ದೊಂದು ಇಲ್ಲಿ ಕಾರ್ಯಕ್ರಮ ಮಕ್ಕಳಿಗೋಸ್ಕರ ಮಾಡಿದರು, ಹಾಂ ಅದೆಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ
ಬಟ್ ಅವರು ಒಂದು ಇಚ್ಛೆ, ಅವರೊಂದು ಮನದ ಇಚ್ಛೆ ಏನಿದೆ ಅಂದರೆ ಯಾವುದೇ ರೀತಿಯಲ್ಲಿ ಮುಖ್ಯವಾಹಿನಿಗೆ ಬರಬಾರ್ದು ಅಂತೇಳಿ ಅವ್ರದ್ದು ಬಾ ಒಂದು ಮನೋಭಾವ ಇರೋದ್ರಿಂದ ಸೊ ಹಿರಿಯರಾಗಿ ಅವರು ಮುಂದೆ ನಿಂತ್ಕೊಂಡು ಮಾಡೋ ಹೊತ್ನಲ್ಲಿ ನಾವು ಕೂಡ ಅವ್ರಿಗೆ ಒಂದೇ ಆಶೀರ್ವಾದ, ನಾವು ನಾವು ಅವರಿಂದ ಪಡೆಯಬೇಕಾಗಿರೋದು ಒಂದೇ ಆಶೀರ್ವಾದ ಅಂದರೆ ನಾವೇನೇ ಕೆಲಸ ಮಾಡಲಿ ಅದು ಒಳ್ಳೇದಾಗಿರಬೇಕು, ಎಡಗೈ ಕೊಟ್ಟಿದ್ದ ನಾವು ಬಲಗೈಗೆ ಮಾ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಅವರು ಇದ್ದಾರೆ.
ಬರ್ಬಾರ್ದು ಅಂತ.
ಅದೇ ಅವರ ಒಂದು ಇದರಲ್ಲಿ ಆಶೀರ್ವಾದದಿಂದ ನಾವು ನಡ್ಕೊಂಡು ಹೋಗ್ಬೇಕನ್ನೋದು ಮಾತ್ರ ಹೇಳಬಲ್ಲೆ ಸರ್.
ಇಲ್ಲಿ ಈ ಏರಿಯಾದಾಗ ಈತ ಒಬ್ಬಾತನೇ ನೆನಪು ಜಾಸ್ತಿ ನನಗೆ.
ಹಾಂ, ಏನು ಅವ್ರ ಹೆಸರು?
ಕಡಿಮೆದವರೆಲ್ಲ ಅಷ್ಟಕ್ಕಷ್ಟೇ ಇರ್ತಾರೆ, ಅಷ್ಟಕ್ಕಷ್ಟೇ ತಮ್ಮ ಕಾರ್ಯ ಸುಲಭೋಪಾಯದಿಂದ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಇವ್ರು ಹಂಗಲ್ಲ, ತನ್ನ ಕೈಯಿಂದ ಖರ್ಚು ಮಾಡಿ ದೇಹ ದೇಹದಂಡನೆ ಮಾಡಿ ಏನು ಆತ ನಮ್ಗೆ ಯಾವುದೋ ಒಂದು ದೇವ್ರ ಕಡೆಯಿಂದ ಪುಣ್ಯ ಅಂಬುದು ಬರ್ಬೋದಾಗಲಿ, ಈ ಜನರ ಹೋರಾಟದ ಜನರ ಹೋರಾಟ ಅಂತೂ ಭಾಳ ಹಚ್ಕೊಂತದ. ಏನು ನಾನು ಒಂದೊಂದು ಸಲ ಯಾಕಪ್ಪ ಈ ಕಾಲ ಬೀಸಿಲ್ಲ, ಯಾಕೆ ಬೇಡ ಅಂತ ಹೇಳ್ತೀನಿ. ಆದರೂ ಆತ ಜನಸೇವೆ ಜನಾರ್ದನ ಸೇವೆ ಅಂತ ಹೋಗ್ತಾನೆ. ಈ ಕಾಲ ಬೀಸಿಲ್ಲ, ಏನು ಉಂಡೋರ್ ಮನೆಗೆ ಕಲ್ಲು ಹೋಗೋ ಕಾಲ ಇದು, ಬೇಡ ಅಂದರೆ ಆತನ ಮನಸ್ಸು ಪಾಪ ನಿರ್ಧಾರ ಮಾಡಿಬಿಟ್ಟದ, ಅದು ದೇವ್ರ ಕಡೆ ನಿರ್ಧಾರ ಆಗಿರ್ತದೆ ಏನು.
ಹ್ಞೂ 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 ಹ್ಞೂ
ಅದಕ್ಕಾಗಿ ಆತನ ಒದ್ದಾಡಲೇಬೇಕಂಗೆ ಏನು.
ಹ್ಞೂ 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 ಹೆಂಗಿರುತ್ತೆ ಸರ್ ಇಂಥ ಒಬ್ಬ ಸ್ನೇಹಿತರ ಜೊತೆ ನೀವು ಇಷ್ಟು ವರ್ಷಗಳ ಕಾಲ ಹೆಜ್ಜೆ ಹಾಕಿದ್ರಿ, ಬಹುಶಃ ಸಪೋರ್ಟ್ ಕೂಡ ಮಾಡಿದಿರಿ, ಮುಂದೆ ಯಾವ ರೀತಿ ಇನ್ನೂ ಸಪೋರ್ಟ್ ಮಾಡ್ತೀರಾ ಅಥವಾ ಏನು ನಿಮ್ಮ ಯೋಚನೆಗಳು ಏನಿದೆ ಅಂತ?
ಆತಗಾಗಿ ನಮ್ಮ ಸಪೋರ್ಟ್ ಯಾವತ್ತಿಗೂ ಇರ್ತತೆ. ಮತ್ತು ಇನ್ನು ನಾಲ್ಕು ಜನ ಕಲೆ ಕೆಂಪು ಆಗಲಿ ಸಪೋರ್ಟ್ ಕೊಡೋಕೆ ಆತನಿಂದ ವಂಚನೆ ಆಗೋದಿಲ್ಲ. ಏನು ಏನಂದರೆ ಮತ್ತು ಈ ಕಾಲ ಎಲ್ಲಿ ರಾತ್ರಿ ಕುಡಿಯೋಕೆ ಕೊಡ್ತಾರ ಅಥವಾ ತಿನ್ನೋಕ್ಕೇನೈತೆ ಮಟನ್ ಮಾಡ್ಯಾರ, ಅಲ್ಲಿ ಹೋಗಿ ಜನ ಕೇಕೆ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರೇನು ಮಾಡ್ತಾರೆ, ಊಟ ಮಾಡಿಸ್ತಾರೆ. ಊಟ ಮಾಡಿಸಿ ಬೀಡಿ ಕೂಡ ಕೊಡೋದಿಲ್ಲ, ಸಿಗರೇಟ್ ಕೊಡೋದಿಲ್ಲ.
ಹ್ಞೂ
ಮತ್ತು ಹಿಂಗಿದ್ದ ಪಾಪ ಅವರಿಗೆ ತ್ರಾಸಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಆ ಜನ ಆ ಕಡೆ ಐತೆ, ಈ ಜನನೇ ಈತನ ಐತೆ.
ಏನು ಹೇಳ್ತೀರಾ ಈ ಒಂದು ರಾಜಕೀಯದ ಬಗ್ಗೆ ಏನು ಹೇಳ್ತೀರಾ ತಾವು?
ರಾಜಕೀಯದ ಈ ಈ ಕಾಲದ ರಾಜಕೀಯ ಬೇಡ. ಈತೇನು ಮಾಡ್ತಾ ಇದ್ದಾನಲ್ಲ ಸೇವೆ, ಅದೇ ಸಾಕು. ಹೊಲಸು ರಾಜಕೀಯ, ರಾಜಕೀಯದ ಬಣ್ಣನೇ ಹಚ್ಕೋಬಾರದು. ಏನು ಈ ಸೇವೆಯಿಂದ ಪುಣ್ಯ ಬರ್ತೈತೆ, ಆತ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ದೇವರು ಒಳ್ಳೇದು ಮಾಡ್ತಾನೆ. ಅದಕ್ಕಿಂತ ಪುಣ್ಯ ಯಾವುದು ಬೇಕಾಗಿಲ್ಲ. ರೊಕ್ಕ ಇದ್ದನ್ ರೊಕ್ಕ ತಿಂದು ಸಾಯ್ತಾನ.
ನನ್ನ ಹೆಸರು ಎನ್ ಗಂಗಿರೆಡ್ಡಿ ಅಂತಂದೇಳಿ. ನಮ್ಮ ಮನೆತನ ಹೆಸರು ನಂದ್ಯಾಲ ಗಂಗಿರೆಡ್ಡಿ ಅಂತಂದೇಳಿ ನಮ್ಮ ಮನೆತನ ಅದು.
ಸರ್, ತಮ್ಮ ತಂದೆ ತಾಯಿ ಹೆಸರು?
ನಮ್ಮ ತಂದೆ ತಾಯಿ ಹೆಸರು, ನಮ್ಮ ತಂದೆ ಹೆಸರು ಎನ್ ತಿಮ್ಮಾರೆಡ್ಡಿ, ನಂದ್ಯಾಲ ತಿಮ್ಮಾರೆಡ್ಡಿ. ನಮ್ಮ ತಾಯಿ ಹೆಸರು ಎನ್ ಭೀಮಕ್ಕ. ನನಗೆ ಒಬ್ಬ ಸಹೋದರ ಇದ್ದ, ಎನ್ ಜಗನ್ನಾಥ ರೆಡ್ಡಿ ಅಂತಂದೇಳಿ. ಅವರು ಈಗ ಸೆಕೆಂಡ್ ವೇವ್ನಲ್ಲಿ ತೀರ್ಕೊಂಡು ಹೋದರು. ನನ್ನ ನನ್ನ ಟೀಕೆ ಮಾಡಿದ್ರು ನಾನು ಕೂಡ ತಯಾರಿ, ಅದು ನನ್ನ ವ್ಯಕ್ತಿಗತವಾಗಿರೋದು. ಆದರೆ ಹಂಗೆ ಮಾಡ್ಕೊಂತ ಬಂದೆ, ದೆಬ್ಬೆ ತಿಂದೆ. ಮತ್ತು ಎರಡು ಸಾವಿರದ ಹತ್ತರೊಳಗೆ ಮೈನ್ಸ್ ಹುಡುಗ ಮೈನ್ಸ್ ಮಾಡೋಕೆ ಹೋಗಿ ದೆಬ್ಬೆ ತಿಂದ, ಹೊಲ ಮಾಡಿದೆ. ಹಾಂ, ಅಲ್ಲೇ ಊರಾಗಳದು ಮಾಡ್ಕೊಂತ ಬಂದೆ, ಮನೆ ಕಟ್ಸಿದ್ದೆ, ಮತ್ತೆ ದೆಬ್ಬೆ ತಿಂದೆ, ಮನೆ ಮಾರಿಬಿಟ್ಟೆ. ಎಲ್ಲದು ದೆಬ್ಬೆ ತಿಂದು ಎರಡು ಸಾವಿರದ ಒಂಬತ್ತು ಹತ್ತರ ಒಳಗೆ ನಮ್ಮ ಕುಲ ಬಾಂಧವ ಅಂತಂದೇ ಹೇಳ್ಕೊಬೇಕು. ಅವ್ರು ಯಾರೇ ಆಗಲಿ, ಹಾಂ, ಅವನು ರೆಡ್ಡಿ ಅಂತಂದು ಇಟ್ಕೊಂಡನಾಗಲಿ, ಕುಲ ಬಾಂಧವ ಅಂತಂದೇಳಿ ಹೇಳ್ಕೊಬೇಕು.
ಹ್ಞೂ ಹ್ಞೂ
ನಮ್ಮ ಕುಲ ಬಾಂಧವ ಮೈನ್ಸಂದು ನೂರ ಐವತ್ತು ಕೋಟಿ ಹಗರಣ ಅಂತಂದೇಳಿ ಕುಮಾರಸ್ವಾಮಿ ಅಲ್ಲಿ ತಂದು ಆ ಇಡೀ ನಮ್ಮ ಆ ದೇಶದ ಪ್ರಪಂಚದ ಒಳಗೆ ಸುದ್ದಿ ಆಗಲಿಕ್ಕೆ ಎಲ್ಲ ಚಾನಲ್ಗಳನ್ನು ತರಿಸಿ ನಮ್ಮ ಜೈಲಿಗೆ ಹೋದ ಜನಾರ್ದನ್ ರೆಡ್ಡಿಯವರು ಆವತ್ತಿಗೆ ಮಿನಿಸ್ಟ್ರ್ ಆದವರು. ಎದಕ್ಕಪ್ಪ ಅಂತ ಅಂದರೆ ಅವರು ಮಾಡಿ ಆ ಟೈಮ್ನಲ್ಲಿ ನಾವು ಒಂದು ನಲ್ವತ್ತು ಲಕ್ಷ ಕಳ್ಕೊಂಡ್ವಿ. ಕಳ್ಕೊಂಡ ಮೇಲೆ ದೆಬ್ಬೆ ತಿಂದ್ವಿ. ದೆಬ್ಬೆ ತಿಂದು ಮತ್ತು ಆಮೇಲೆ ಕೊಡೋರು ಕೊಡುವಕ್ಕೂ ನಾನು ಹೆಸರು ಕಳಿಸ್ಕೋಬಾರ್ದು, ನಾವು ಆ ಭಗವಂತ ಹಿಂಗೆ ಇರಲಾಗಲಿ, ಹಿಂಗೆ ಬೇಕಿಲ್ಲ ಅಂತಂದೇಳಿ ನಾನು ಒಂದೇ ಮಾತು ಹೇಳಿದ್ದೆ. ನಮ್ಮ ಎಂ ಪಿ ಪ್ರಕಾಶ್ ಸಾಹೇಬ್ರ ಹಿಂದೆ ನಾನು ಓಡಾಡ್ತಿದ್ದೆ. ಹಾಂ ಎಂ ಪಿ ಪ್ರಕಾಶ್ ಸಾಹೇಬ್ರ ಹಿಂದೆ ನಾನು ಓಡಾಡಿದವನು. ಆತ ಏನು ಮಾಡ್ಕೊಂಡಿಯಪ್ಪ ಅಂತ ಅಂದರೆ, ಬೇಕಾಗಿಲ್ಲ ಸ್ವಾಮಿ, ನನ್ನ ಕೈ ಹಿಂಗೆ ಕೊಡಲಾಗಲಿ, ಹಿಂಗೆ ಬೇಡ್ಕೊಂಬೋದು ಬೇಕಾಗಿಲ್ಲ, ಆ ಭಗವಂತ ಆರೋಗ್ಯ ಕೊಡಲಿ. ನನ್ನ ಮನೆಗೆ ಬಂದರೆ ಒಬ್ಬ ಅತಿಥಿ ಬಂದರೆ ಒಂದು ಒಪ್ಪತ್ತು ಅವರಿಗೆ ಪ್ರಸಾದ ಕೊಟ್ಟು, ಹೊಟ್ಟೆ ತುಂಬ ಪ್ರಸಾದ ಕೊಟ್ಟು ಅವ್ರು ಸಂತೋಷ ಪಡೋದೊಂದು ಆ ಕೊಡಲಿ, ನನಗೆ ಆ ಶಕ್ತಿ ಕೊಡಲಿ, ನನಗೆ ಆಯುಷ ಆರೋಗ್ಯ ಕೊಡಲಿ, ನಮ್ಮ ಹುಡುಗರಿಗೆ ಆಗಲಿ, ನನ್ನ ಹತ್ರ ಬಂದವರಿಗೆ ಕೆಲಸ ಮಾಡೋಷ್ಟು ಒಳ್ಳೆಯ ಕೆಲಸ ಮಾಡೋದು ಶಕ್ತಿ ಕೊಡಲಿ ಅಂತಂದೇಳಿ ಆ ಭಗವಂತನ ನಾನು ಬೇಡಿಕೆ ಅಂತ ಇಷ್ಟುವರೆಗೆ ನಾನು ಏನು ಮಾಡಿದ್ದೀನಿ ಎಂಬುದು ಎಲ್ಲರಿಗೆ ಗೊತ್ತು. ಒಂದು ರಿಂಗ್ ರೋಡಿಗೆ ನಾನು ಸತ್ಯಾಗ್ರಹ ಕುಂತವನು ಆವತ್ತಿಗೆ. ಆ ಪ್ರತಿಯೊಂದು ಹೋರಾಟದಲ್ಲಿ ನಾನು ಓಡಾಡಿದವನು. ಬಸವ ಕಲ್ಯಾಣದಿಂದ ಇಲ್ಲಿವರೆಗೆ ನಮ್ಮ ಮಾಧವ ರೆಡ್ಡಿ ಅವರ ನೇತೃತ್ವ ಅಲ್ಲಿಂದ ಇಲ್ಲಿವರೆಗೆ ಯಾವುದು ಕಾನೂನು ಈ ಕಾಯ್ದೆ ನಮ್ಮ ಎ ಪಿ ಎಮ್ ಸಿ ಕಾಯ್ದೆಗೆ ನಾವು ಹೋರಾಟ ಮಾಡಿದವರು. ಆ ಭೂ ಹಗರಣದಲ್ಲಿ ಯಾವುದು ಇದು ವಿಮಾನ ನಿಲ್ದಾಣದಲ್ಲಿ ನಾವು ಮಾಡಿದವರು.
ಚಾಗನೂರು.
ಆ ಈ ಕಾಲೇವಕ ನಾವು ಮಾಡಿ ನಾವು ರೋಡ್ ಮತ್ತು ಈ ಕಾಲುವೆ ಮಾಡಿಸ್ಕೊಂಡವರು. ಇದು ಇವತ್ತು ಈ ರೋಡ್ ಏನಾಯಿತು, ಇವತ್ತು ತಾಳೂರು ರೋಡ್ಡು ಆ ಹೊತ್ತಿಗೆ ಕುಮಾರಸ್ವಾಮಿ ಸಿ ಎಮ್ ಆದಾಗ ನಮ್ಮ ಇವರು ರೇವಣ್ಣ ಸಾಹೇಬರು ಪಿ ಡಬ್ಲ್ಯೂ ಮಿನಿಸ್ಟರ್ ಆದಾಗ ನಮ್ಮ ಪ್ರತಾಪ್ ರೆಡ್ಡಿ ಅವರಿಗೆ ಮುಂದಲಿದ್ದ ಅವರಿಗೆ ದೇವೇಗೌಡರಿಗೆ ಅವರಿಗೆ ಸನ್ನಿಹಿತ ಪ್ರತಾಪ್ ರೆಡ್ಡಿ ಅವರು ಇಲ್ಲಿಗೆ ಬಂದಿದ್ದರೆ, ರೇವಣ್ಣ ಸಾಹೇಬರು ಇಲ್ಲಿಗೆ ಬಂದಿದ್ದರೆ ನಾನು ಇದನ್ನು ಮುಂದಲಿದ್ದ ಹೋರಾಟ ಮಾಡ್ತಿದ್ದೆ. One twenty eight state highway ಅಂತಂದೇಳಿ ಐವತ್ತಾರು ಕಿಲೋಮೀಟ್ರ್ ಇದು. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿ ಅವ್ರ ಹತ್ರ ಹೇಳಿ ಹಿಂಗೆಲ್ಲ ತೋರಿಸಿದೆ. ತೋರಿಸಿದೆ ಆಯಿತು ಬರ್ತೀನಿ ಅಂತ ಅಂದರು. ನಮ್ಮ ಇಲ್ಲಿಗೆ ಬಂದರು ಯಜಮಾನ್ರು ಎಲ್ಲರೂ ಕರೆ ಕಳಿಸಿದ್ದೆ ನಾನು. ಬಂದು ಇದನ್ನು ನನಗೆ ಇದು ಡಬಲ್ ರೋಡ್ ಆಗಲೇಬೇಕು, ಇದು ನೂರ ಮೂರು ಅಡಿ ಅಗಲೈತೆ, ಐವತ್ತಾರು ಕಿಲೋಮೀಟ್ರ್ ಇದು ದೂರ, ಚೇಳುಗುರ್ಕಿಯಿಂದ ಹಿಡಿದು ನಮ್ಮ ಆ ಚಾನಾಳ್ ಕ್ರಾಸ್ವರೆಗೆ ಐವತ್ತಾರು ಕಿಲೋಮೀಟ್ರ್ ಐತೆ. ಇದು ಹೆಂಗೆ ಬರ್ತದಪ್ಪ ಅಂದರೆ ಚೇಳುಗುರ್ಕಿ, ರೂಪನಗುಡಿ, ಆ ರೂಪನಗುಡಿ ಕಮ್ಮರ್ಚೇಡು ಬಾಜುಲಲ್ಲಿ ಬಂದು ಶಂಕರ ಬಂಡೆ, ಶಂಕರ ಬಂಡೆಲಿದ್ದ ಗೋಣಾಳು, ಗೋಣಾಳಿಂದ ಅಂಜನಪ್ಪನ ಚಿನ್ನು, ಅಂಜನಪ್ಪನ ಚಿನ್ನಲಿದ್ದ ಹಿಡಿದು ಮತ್ತೆ ಮೊಬಾರಕ್ಲಿಂದ ಆ ಮೊಬಾರಕ್ನ ಮುಂದೆ ಬಂದು ಮತ್ತೆ ಇಲ್ಲಿ ರಾಘವ ಕಲಾಮಂದಿರ ಸರ್ಕಲ್ ಏನಾಯ್ತು ಆ ಸರ್ಕಲ್ನ ಹಿಡಿದು ಮತ್ತೆ ಆ ರಾಯಲ್ ಸರ್ಕಲ್ಗೆ ಟಚ್ ಆಗಿ ರಾಯಲ್ ಸರ್ಕಲ್ನಿಂದ ದುರ್ಗಮ್ಮಗುಡಿ ಹಿಂಬಾ ಹಿಂಭಾಗದಿಂದ ಹೋಗಿ ತಾಳೂರು ರಸ್ತೆ ತಾ ಅಲ್ಲಿ ಚಾನಾಳವರೆಗೆ ಐವತ್ತಾರು ಕಿಲೋಮೀಟರ್ ವಿತ್ ಡಾಕ್ಯುಮೆಂಟ್ಸ್ ನಾನು ತೋರಿಸಿ ಎಲ್ಲವುದು ಇಲ್ಲಿ ಕರೆ ಬಂದು ಅವ್ರನ್ನ ಬರ ಮಾಡ್ಕೊಂಡು ಅವ್ರಿಗೆ ಸನ್ಮಾನ ಮಾಡಿ ಅವ್ರನ್ನ ಕಳಿಸಿ ಮೆಮೊರಾಂಡಮ್ ಕೊಟ್ಟರೆ ಒಂದೇ ಮೂರು ತಿಂಗಳ ಒಳಗೆ ನೂರ ಇಪ್ಪತ್ತಾರು ಕೋಟಿ ಅಂದಾಜು ಅಂದ್ಕೊಂಡಿದ್ದು ನಾನು. ಅದು ಮಾಹಿತಿ ಐತೆ ಸರಿಗಿಲ್ಲ, ತಾವು ಕಳಿಸಿದ್ರು. ಆವತ್ತು ಯಾವುದೋ ಆವತ್ತು ಪ್ರತಾಪ್ ರೆಡ್ಡಿ ಹಿಂದೆ ಬಂದಿದ್ದ. ಆವತ್ತು ಎಲ್ಲರಿಗೂ ನಾನು ಕೇಳಿದ್ರೆ ಆಗಲೇಬೇಕು ಅಂದೆ. ಮೂರು ತಿಂಗಳ ಒಳಗೆ ನಾನು ಏನು ಮಾಡ್ತೇನೋ ಅಂತಂದೇಳಿ ಆಶ್ವಾಸನೆ ಕೊಟ್ಟರು. ಮೂರು ತಿಂಗಳ ಒಳಗೆ ಹೋತು, ಎಲ್ಲದು ಆಯಿತು, ಎಲ್ಲದು ರೋಡು ತಂದರು, ಎಲ್ಲದು ಆಯಿತು. ಮಾಡುವ ಕಾಲಕ್ಕೆ ಅಷ್ಟರೊಳಗೆ ಇದು ಹದಿನೆಂಟು ಮಂದಿ ಎಮ್ ಎಲ್ ಎಗಳನ್ನ ಇವರು ಏನು ಇದ್ದಾರೋ ವ್ಯಾಪಾರ ಮಾಡೋರು ನಮ್ಮ ಬಿ ಜೆ ಪಿ ಸರ್ಕಾರದವರು. ಇವತ್ತು ಈಗ ನಾನು ರಾಜಕೀಯ ಮಾಡಿ ಮಾತಾಡಬೇಕಾಗ್ತದೆ. ಆ ಇವರಿಗೆ ಕುರ್ಚಿಗಳು ಬೇಕಾಗೋದವರು ಎಲ್ಲರೂ ಇಲ್ಲಿದ್ವೆಲ್ಲ ಸಲ್ಲಿದ್ವೆಲ್ಲ ಮಾಡಿ ಹದಿನೆಂಟು ಮಂದಿನ ಕರ್ಕೊಂಡೋಗಿ ಆ ಕರ್ಕೊಂಡೋಗಿ ಈ ನಮ್ಮ ಯಡಿಯೂರಪ್ಪ ಕರ್ಕೊಂಡೋಗಿ ಚೀಫ್ ಮಿನಿಸ್ಟರ್ ಆ ಕುರ್ಚಿಗೆ ಏನು ಬೇಕಾದರೆ ಕೊಡ್ತೇನೆ ಅಂತಂದೇಳಿ ಒಂದು ತೆಲುಗಿನಾಗ ಒಂದು ಸಿನಿಮಾ ಬಂದಿತ್ತು. ಅದರಲ್ಲಿ ಒಬ್ಬ ನಾ ಹೀರೋ ಆಗಿ ಹೀರೋ ಆಗಿ ನಾಗಭೂಷಣ ವಿಲನ್ನ ಹೀರೋ ಆಗಿ ಅದು ನಿನಗೆ ಬೇಕಾಗಿದ್ದು ಕೊಡ್ತೇನೆ, ನಾನು ಈ ಕುರ್ಚಿ ಬಿಡೋದಿಲ್ಲ ಅಂತಂದು ಹೇಳಿ ಆ ಸಾಮಿತಿಗೆ ನಮ್ಮ ಯಡಿಯೂರಪ್ಪ ಬಂದು ಆ ಹದಿನೆಂಟು ಮಂದಿ ಬಂದು ಆ ಕುರ್ಚಿ ಮೇಲೆ ಕುಂತು ಲಾಸ್ಟ್ಗೆ ನಮ್ಮ ಬಳ್ಳಾರಿ ವಿಭಜನೆ ಮಾಡಿ ಆ ಇದ್ದಿದ್ದು ಆ ಎಂಟತ್ತು ಜಿಲ್ಲೆಯ ಒಳಗ ಇತಿಹಾಸ ಕಳೆದು ಇವತ್ತು ಕುಂತಿದ್ದಾರೆ ಈ ಬಿ ಜೆ ಪಿನವರು ಅಂತಂದು ಹೇಳ್ತಾ ಇದ್ದೀನಿ ನಾನು. ಇವತ್ತು ನನ್ನ ಹೋರಾಟ ಬಿಡೋದಿಲ್ಲ. ಇವತ್ತು ಈ ದೊಡ್ಡ ಮನುಷ್ಯರನ್ನ ನಾವು ಬಿಡೋಕೆ ತಯಾರಿಲ್ಲ. ಇವತ್ತಿಗೆ ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, ಅವರು ಮೀಡಿಯಾ ಕಾನ್ಫರೆನ್ಸ್ ಆಗಲಿ ಇಟ್ಟು ಮಾತಾಡಿದರೆ ಇವತ್ತು ಅದಕ್ಕೆ ನನಗೆ ಜವಾಬು ಕೊಟ್ಟಂತಂದರೆ ನಾನು ಮಖ ತೋರಿಸೋದಿಲ್ಲ. ಇಲ್ಲಿದ್ರೆ ಇವರು ಏನು ರಾಜಕೀಯ ಸನ್ಯಾಸಿ ತಗೊಂತಾರೇನೋ ನಾನು ಕೇಳ ಬಯಸ್ತಾ ಇದ್ದೀನಿ ಈಗ ಬಿ ಜೆ ಪಿನವ್ರನ್ನ. ಮೊನ್ನೆ ಒಂದು ಸುಮ್ಮ ಸುಮ್ಮನೆ ಹಗರಣ, ಇವತ್ತು ಯಾವ ಹಗರಣ ಆಯಿತು ನಿಮಗೆ ಏನು ಮಾಡಿದ್ದೀರಿ? ಹಾಂ, ಇವತ್ತು ಕೈಗಂಬಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಈ ರಾಜ್ಯಾಂಗಬದ್ಧವಾಗಿ. ಇವತ್ತು ಗವರ್ನರ್ಗಳು ಅಂತಂದೇಳಿ ಬಂದಿದ್ದಾರೆ, ಕೈಗೊಂಬುಗಳಾಗಿ ಮಾಡ್ತಾ ಇದ್ದಾರೆ ಇವತ್ತು. ಅದರ ಬಗ್ಗೆ ನಾನು ಮತ್ತೆ ಬಿಡೋದಿಲ್ಲ. ಆ ಕೆಲವು ನಾನು ಹೋರಾಟ ಮಾಡಿದ್ದೀನಿ, ಪ್ರತಿ ಒಂದು ಅದಕ್ಕೆ ನಾನು ಹೋರಾಟ ನನ್ನ ಇವತ್ತು ಒಳ್ಳೆಯದು ಅಂತ ಅಂದರೆ ನಾಲ್ಕು ಮಂದಿಗೆ ಇವತ್ತು ಪ್ರಜೆಗಳಿಗೆ ಒಳ್ಳೆಯದು ಆಗ್ತತಪ್ಪ ಅಂತ ಅಂದರೆ ನಾನು ಹೋರಾಟಕ್ಕೆ ಮುಂದೆ ಇರುತ್ತಾ ಇರ್ತೇನೆ ಅಂತಂದೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇನ್ನು ನಾನು ಹೆಚ್ಚಿಗೆ ಟೀಕೆ ಮಾಡೋಕೆ ಅವಶ್ಯಕತೆ ಇಲ್ಲ. ನನ್ನ ಕೈಲಾದಷ್ಟು ಮಟ್ಟಿಗೆ ಇವತ್ತು ನನ್ನ ಪ್ರಾಮಾಣಿಕವಾಗಿ ತಿಳಿದು ನನ್ನ ಕೆಲಸಗಳು ನಾವು ಮಾಡ್ಕೊತಾ ಇದ್ದೀವಿ. ಇವತ್ತಿಗೆ ಪ್ರಜೆಗಳು ಇವತ್ತು ಏನೇ ಬರಲಿ, ಸಮಸ್ಯೆ ಬಂದು ಹಿಂಗೆ ರೋಡ್ ಸಮಸ್ಯೆ, ನೀರಿನ ಸಮಸ್ಯೆ ಬಂದ್ರನ್ನಾಗಲಿ ನಾವು ಆದಷ್ಟು ಮಟ್ಟಿಗೆ ನಾವು ಆಫೀಸಿಯಲ್ಸ್ ಲೆವೆಲ್ನಾಗ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಇವತ್ತು ಯಾರನ್ನೇ ಆಗಲಿ ಕೇಳ್ರಿ, ಇವತ್ತು ನಾವು ಸಣ್ಣ ಪುಟ್ಟ ಕೆಲಸ ನಾನು ಯಾವುದೇ ಆಗಲಿ ಇವತ್ತು ಒಬ್ಬ ರಾಜಕಾರಣ ತಕ್ಕೋಗಿ ಇದು ಮಾಡಿಕೊಡ್ರಿ ಅಂತ ನಾನು ಕೇಳಿಲ್ಲ. ಒಂದು ಎಂ ಪಿ ಪ್ರಕಾಶ್ನೊಂದೇ ಬಿಟ್ಟು ನಾನು ಆವತ್ತಿಗೆ ಹಿಂಗಾದರೆ ಬೇಸಿತ್ತಂತ ಕೇಳಿ, ನಮಗೆ ಅದೃಷ್ಟ ಇರ್ಬೇಕು, ಯಾವುದೇ ಆಗಲಿ ರಾಜಯೋಗ ಅಂಬೋದು ಅದೃಷ್ಟ ಇರ್ಬೇಕು ಅಂದ್ಕೊಂಡು ನಾವು ಸುಮ್ಮನೆ ಕುಂತ್ಬಿಟ್ಟಿದ್ದೀನಿ. ಈಗ ಮತ್ತೆ ಎಮ್ ಎಲ್ ಸಿ ಬಂದರೆ ಮತ್ತೆ ಕಂಟೆಸ್ಟ್ ಮಾಡ್ತೇನೆ ನಾನು ಎಮ್ ಎಲ್ ಸಿಗೆ ಮಾತ್ರ. ಆವತ್ತಿಗೆ ನಾಲ್ಕು ಸಾವಿರದ ಏಳ್ನೂರು ಎಂಟುನೂರು ಇರ್ತಾವೆ, ಮತ್ತೆ ತಿರುಗ್ತೀನಿ. ಈ ಎಂಟು ತಾಲೂಕು ತಾಲೂಕು ಅಂತಂದೇಳಿ ನಾನು ಅಯ್ಯೋ ಅದೊಂದೊಂದು ಆಸೆ ಐತೆ, ನಾ ಏನೇ ಆಗಲಿ ಮತ್ತೆ ನಿಂದಿರ್ಬೇಕಂಬೋದು. ಮೊನ್ನೆ ನಿಂತಿದ್ದೆ, ಏನೋ ಬಂದರು ಬಂದು ಆ ಹುಡುಗ ನನ್ನ ಮೊಮ್ಮಗಂತ ಸಮಾನ ಬಂದು ಕೇಳಿದೆ, ಹಿಂಗೆ ಹಿಂಗೆ ವಾಪಸ್ ಆಗೋದು ತಕ್ಕ ತಕ್ಕೊಂಡಿದ್ದೀನಿ. ಆ ಹೊತ್ತಿಗೆ ಐದಕ್ಕೈದು ಗೆಲ್ತೇವಂತ ಅಂತ ಎಲ್ಲರಿಗೂ ಹೇಳಿದ್ದೀನಿ. ಐದಕ್ಕೈದು ನಮ್ಮ ಡಿಸ್ಟಿಕ್ ಒಳಗೆ ಐದಕ್ಕೈದು ಕಾಂಗ್ರೆಸ್ಸೇ ಬರ್ತಾವಂತಂದೇಳಿ. ನಾನೇನು ಒಂದು ವೇಳೆಗೆ ಎದಕ್ಕೆ ಈ ಕಾಂಗ್ರೆಸ್ ಅಭಿಮಾನಪ್ಪ ಅಂದರೆ, ಆವತ್ತು ಪ್ರಾಣತ್ಯಾಗ ಮಾಡಿ ಇವತ್ತು ಎಲ್ಲರೂ ಇವತ್ತು ತೀರ್ಕೊಂಡು ಹೋಗಿ ಅವರು ಕೊಟ್ಟಿದ್ದ ಅದಕ್ಕೆಲ್ಲ ಇವತ್ತು ನಾವು ನನ್ನದು ಇದು ಅಂತಂದೇಳಿ ನಾನು ನೀನು ಅಂತಂದು ಹೇಳ್ತಾ ಇದ್ದೀವಿ. ಆಗಲಿ ಅವರೇ ತಂದು ಕೊಡಲಿದ್ರೆ ಇವತ್ತು ನಾವು ಕಾಂಗ್ರೆಸ್ನವರು ಬಲಿದಾನ ಎಷ್ಟು ಮಂದಿ ಬಲಿದಾನ ಆದರು, ಸಾವಿರದ ಎಂಟುನೂರ ಐವತ್ತೇಳರಿಂದ ನಲವತ್ತೇಳರವರೆಗೆ ಎಷ್ಟು ಮಂದಿ ಬಲಿದಾನ ಆಗಿದ್ದಾರೆ, ಎಷ್ಟು ಮಂದಿ ಇವತ್ತು ಅಂತ ಹೇಳ್ತಾರೆ. ಅವ್ರನ್ನ ಇವತ್ತು ಸ್ವತಂತ್ರ ದಿನೋತ್ಸವದಿಂದ ನಾನು ಮ ಸ್ಮರಿಸ್ತಾ ಈಗ ಒಳ್ಳೇದು ಆಗ್ತತಪ್ಪ ಅಂತ ಅಂದರೆ ನಾನು ಹೋರಾಟಕ್ಕೆ ಮುಂದೆ ಇರುತ್ತಾ ಇರ್ತೇನೆ ಅಂತಂದು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಜನನಾಯಕ ಅಪ್ಪು TV ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.